ಜಪ ಆಗಲಿ, ಭಜನೆ ಆಗಲಿ, ಪೂಜೆ ಆಗಲಿ, ಧ್ಯಾನ ಆಗಲಿ, ಎಲ್ಲದಕ್ಕೂ ಕೂಡ ಹೆಚ್ಚಿಗೆ ಫಲ ಸಿಗುತ್ತೆ. ವಿಶೇಷವಾದಂತಹ ಒಂದು ಸ್ಥಾನ ಇದೆ. ಅದರಲ್ಲೂ ಮುಖ್ಯವಾಗಿ ನಾವು ಆರಾಧನೆ ಅಂದ್ರೆ ಏನಪ್ಪಾ ಅಂದ್ರೆ
ನಾಮದಲ್ಲಿ ಬರುತ್ತೆ ಭಕ್ತಿ ಪ್ರಿಯ, ಭಕ್ತಿ ಗಮ್ಯ, ಭಕ್ತಿ ವಶ್ಯ, ಭಯಾಪಹ ಅಂತ ಬರುತ್ತೆ. ಭಕ್ತಿ ಪ್ರಿಯ, ಅವಳಿಗೆ ಭಕ್ತಿ ಅಂತಂದ್ರೆ ತುಂಬಾ ಇಷ್ಟ. ಭಕ್ತಿ ಗಮ್ಯ, ಯಾರು ಭಕ್ತಿಯಿಂದ ಪೂಜೆ ಮಾಡ್ತಾರೆ ಅವರಿಗೆ ಒಲ್ದು ಬಿಡ್ತಾಳೆ. ಭಕ್ತಿ ವಶ್ಯ, ವಶಳಾಗ್ಬಿಡ್ತಾಳೆ ಅವಳು. ಭಕ್ತರು ಏನೇನ್ ಕೇಳಿದ್ರು ಎಲ್ಲವನ್ನು ದಯಪಾಲಿಸಕ್ಕೆ ಅವಳು ವಶಳಾಗ್ಬಿಡ್ತಾಳೆ. ಅಂತ ದೇವಿಯಲ್ಲಿ ಭಕ್ತಿ ನಮಗೆ ಬರಬೇಕು ಅಂತಂದ್ರೆ ಆ ದೇವಿ ಯಾರು, ಅವಳ ಮಹಾತ್ಮೆಗಳು ಏನು ಅಂತ ನಾವು ತಿಳ್ಕೊಂಡ್ರೆ ಮಾತ್ರ ನಮಗೆ ಭಕ್ತಿ ಬರುತ್ತೆ. ಭಕ್ತಿ ಅಂದ್ರೆ ಏನ್ ಗೊತ್ತಾ? ಭಕ್ತಿ ಅಂದ್ರೆ ಹಣ್ಣು ಕಾಯಿ ಮಾಡಿಸ್ಕೊಂಡ್ ಬರೋದು, ದೇವಸ್ಥಾನಕ್ಕೆ ಹೋಗ್ಬಿಡೋದು ಅಂತಲ್ಲ. ಭಕ್ತಿ ಅಂತಂದ್ರೆ ನಮಗೆ ಎಲ್ಲರಿಗಿಂತ ಜಾಸ್ತಿ ನಮ್ಮ ಮನೆ, ನಮ್ಮ ಸಂಸಾರ, ನಮ್ಮ ಸಾಮಾನು, ಸೀರೆ, ಬಟ್ಟೆ, ಒಡವೆ ಎಲ್ಲದಕ್ಕಿಂತ ಜಾಸ್ತಿ ಪ್ರೀತಿ ಆ ಭಗವಂತನ ಮೇಲೆ ಅಥವಾ ಭಗವತಿ ಮೇಲೆ ಯಾವಾಗಿರುತ್ತೆ ಅದನ್ನ ಭಕ್ತಿ ಅಂತ ಕರೀತಾರೆ. ಈ ಭಕ್ತಿನಲ್ಲಿ ಆ ದೇವಿ ಏನು ಅಂತ ತಿಳ್ಕೊಂಡು ಮಾಡುವಂತ ಭಕ್ತಿಗೆ ಇನ್ನೂ ಮಹತ್ವ ಜಾಸ್ತಿ. ಯಾಕೆ ಅಂತಂದ್ರೆ ಆ ಮಹಾತ್ಮೆನ ಯಾರು ತಿಳ್ಕೊತಾರೆ ಅವರ ಹೃದಯ ಅಂತರಂಗದೊಳಗೆ ಆ ಭಕ್ತಿ ರಸ ಉಕ್ಕಿ ಬರುತ್ತೆ. ಆ ಭಕ್ತಿನ ದೇವಿ ಕೇಳ್ತಾಳೆ, ನಮ್ಮ ಹತ್ರ ಇನ್ನೇನು ಕೇಳಲ್ಲ ದೇವಿ. ಒಂದು ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಬರುತ್ತೆ. ಅಂದ್ರೆ ಒಂದು ಎಲೆ, ಒಂದು ಹನಿ ನೀರು ಯಾರು ಭಕ್ತಿಯಿಂದ ಹಾಕ್ತಾರೆ ಅದಕ್ಕೆ ದೇವಿ ಒಲಿತಾಳೆ. ಅಂಥ ಭಕ್ತಿ ನಮ್ಮಲ್ಲಿ ಮೂಡ್ಬೇಕು ಅಂತಂದ್ರೆ ನಮಗೆ ಮೊದಲನೇದಾಗಿ ಅವಳ ಮಹಾತ್ಮೆಗಳನ್ನ ತಿಳ್ಕೋಬೇಕು. ಈ ದೇವಿ ಮಹಾತ್ಮೆ ಅಂದ್ರೆ ಏನು ಅಂತಂದ್ರೆ ಏಳು ನೂರು ಶ್ಲೋಕಗಳಿದೆ. ಅದಕ್ಕೆ ದುರ್ಗಾ ಸಪ್ತಶತಿ ಅಂತ ಕರಿತೀವಿ. ಮಾರ್ಕಂಡೇಯ ಪುರಾಣದಲ್ಲಿ ಬರುತ್ತೆ. ಈ ದುರ್ಗಾ ಸಪ್ತಶತಿಯಲ್ಲಿ ದೇವಿ ಯಾವ ಯಾವ ಅವತಾರದಲ್ಲಿ ಧರೆಗಿಳಿದು ಬಂದು ಯಾವ ಯಾವ ರಾಕ್ಷಸರನ್ನ ಸಂಹಾರ ಮಾಡಿದ್ಲು ಅಂತ ಬರುತ್ತೆ. ಈ ಮೊದಲನೇದಾಗಿ ಯಾತಕ್ ನಾವು ಕೇಳ್ಬೇಕು, ಪುಸ್ತಕದಲ್ಲೇ ಓದ್ಕೊಂಡ್ಬಿಡ್ಬೋದಲ್ಲ, ಇಲ್ಲಿ ಬಂದು ಕೂತ್ಕೊಂಡು ಅವ್ರು ಹೇಳೋದನ್ನ ನಾವ್ ಯಾಕೆ ಕೇಳ್ಬೇಕು ಅಂತಂದ್ರೆ, ಯಾವುದೇ ಆಧ್ಯಾತ್ಮಿಕ ಜ್ಞಾನವಾಗ್ಲಿ, ಯಾವುದೇ ಜ್ಞಾನವಾಗ್ಲಿ ಅದು ಶ್ರವಣ ಅಂತ ಹೇಳ್ತಾರೆ. ಕಿವಿಯಿಂದ ಕಿವಿ, ನಮ್ಮ ಕಿವಿಯಿಂದ ನಮ್ಮ ಅಂತರಂಗಕ್ಕೆ ಹೋಗುತ್ತೆ. ನಾವು ಹೇಗೆ ಊಟ ಮಾಡೋ ಆಹಾರ ಸರಿಯಾಗಿ ಊಟ ಮಾಡಿದ್ರೆ ಅವಾಗ ಅದು ನಮ್ಗೆ ಆರೋಗ್ಯ ಕೊಡುತ್ತೆ, ಕೆಟ್ಟದ ಊಟ ಮಾಡಿದ್ರೆ ನಮ್ಗೆ ಅನಾರೋಗ್ಯ. ಹಾಗೇನೆ ನಮ್ಮ ಕಿವಿ ಒಳಗೆ ಕೇಳುವಂತಹ ವಿಷಯಗಳು ಒಳ್ಳೇದಾಗಿದ್ರೆ ಅದು ನಮಗೆ ಸುಜ್ಞಾನವನ್ನ ಕೊಡುತ್ತೆ. ಅಜ್ಞಾನ ಒಂದೇನಂದ್ರೆ, ಅಜ್ಞಾನ ಅಂದ್ರೆ ನಮ್ಗೇನು ಗೊತ್ತಿಲ್ಲದೆ ಇರೋದು. ಸುಜ್ಞಾನ ಅಂತಂದ್ರೆ ಸರಿಯಾಗಿರುವಂತಹ ಜ್ಞಾನ. ವಿಪರೀತ ಜ್ಞಾನ ಅಂದ್ರೆ ತಪ್ಪು ತಪ್ಪು ತಿಳುವಳಿಕೆ. ಇವಾಗ ನಮಗೇನಿರುತ್ತೆ ಅಂದ್ರೆ ಒಂದು ವಿಪರೀತ ಜ್ಞಾನ ಇರುತ್ತೆ, ಅಂದ್ರೆ ಏನೇನೋ ತಿಳ್ಕೊಂಡ್ಬಿಟ್ಟಿರ್ತೀವಿ ನಾವು, ಅದೇ ಕರೆಕ್ಟ್ ಅಂತ ತಿಳ್ಕೊಂಡ್ಬಿಟ್ಟಿರ್ತೀವಿ. ಇನ್ನೊಂದು, ನಮ್ಗೆ ಅದ್ರ ಬಗ್ಗೆ ಏನು ಗೊತ್ತೇ ಇರಲ್ಲ, ಅದು ಅಜ್ಞಾನ. ಯಾರಿಗೇನು ಗೊತ್ತೇ ಇರಲ್ಲ ಅವ್ರಿಗೆ ವಿಷಯಗಳನ್ನು ಹೇಳಿದ್ರೆ ಅರ್ಥ ಆಗುತ್ತೆ. ಅದೇ ಯಾರು ಅವರೇ ಮನಸ್ಸಿನಲ್ಲಿ ಏನೇನೋ ತಿಳ್ಕೊಂಡ್ಬಿಟ್ಟಿರ್ತಾರೆ ಅವ್ರಿಗೆ ಏನು ಹೇಳಿದ್ರು ಏನೂ ಅರ್ಥ ಆಗಲ್ಲ. ಅದಕ್ಕೆ ದೇವಿ ಏನ್ ಮಾಡ್ತಾಳೆ, ಫಸ್ಟ್ ಆ ವಿಪರೀತ ಜ್ಞಾನನ ತೆಗಿತಾಳೆ, ತೆಗೆದು ಸುಜ್ಞಾನನ ಒಳಗೆ ತುಂಬ್ತಾಳೆ. ಅದಕ್ಕೆ ತುಂಬಾ ಮುಖ್ಯವಾಗಿ ಸಹಾಯ ಮಾಡೋದು ಪ್ರವಚನಗಳು. ಯಾಕೆ ಅಂದ್ರೆ ಪ್ರವಚನ ಅವರ ಅಂತರಂಗದಿಂದ ಅವರು ಏನ್ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಸಾಧನೆ ಮಾಡ್ಕೊಂಡಿರ್ತಾರೆ ಅದನ್ನ ಬೇರೆಯವರಿಗೆ ಉಪದೇಶ ಮಾಡ್ತಾ ಇರ್ತಾರೆ. ಅವಾಗ ಏನಾಗುತ್ತೆ, ನಮಗೆ ನಾವು ಸಾಧನೆ ಮಾಡ್ಕೊಂಡಷ್ಟೇ ಫಲ, ಅವರ ಸಾಧನೆಯಲ್ಲಿ ಒಂದ್ ಸ್ವಲ್ಪ ಫಲ ನಮಗೆ ಟ್ರಾನ್ಸ್ಫರ್ ಆಗುತ್ತೆ. ಆದ್ರಿಂದ ಕೇಳ್ಬೇಕು. ನಮ್ಮ ಆಧ್ಯಾತ್ಮಿಕ ವಿದ್ಯೆಗಳಲ್ಲಿ ಮೊದಲನೇದು ಶ್ರವಣಂ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಸಖ್ಯಂ ಆತ್ಮನಿವೇದನಂ ಅಂತ ಒಂಬತ್ತು ವಿಧವಾದ ವೃತ್ತಿಗಳಿದೆ. ಅದರಲ್ಲಿ ಮೊದಲನೇದು ಕೇಳ್ಬೇಕು. ಕೇಳಿದ್ರೆ ಏನಾಗತ್ತೆ, ನಮಗೆ ವಿಷಯಗಳು ಗೊತ್ತಾಗತ್ತೆ, ನಮ್ಮಲ್ಲಿ ಕೂಡ ಒಳ್ಳೆ ಭಾವನೆಗಳು ಮೂಡುತ್ತೆ. ಆ ವಿಷಯಗಳು ಗೊತ್ತಾಗತ್ತಲ್ಲ, ಅದ್ರ ಬಗ್ಗೆ ನಾವು ಚಿಂತನೆ ಮಾಡ್ತೀವಿ. ಶ್ರವಣ, ಮನನ, ನಿಧಿಧ್ಯಾಸನ ಅಂತ ಮೂರು ಸ್ಟೇಜಸ್ ಇದೆ ನಮ್ಮ ಡೆವಲಪ್ಮೆಂಟ್ಗೆ. ಫಸ್ಟ್ ಕೇಳಿಸ್ಕೋಬೇಕು, ಕೇಳಿಸ್ಕೊಂಡಿದ್ದ ವಿಷಯಗಳ ಬಗ್ಗೆ ಯೋಚನೆ ಮಾಡ್ಬೇಕು. ಅವಾಗ ಹೆಂಗೆ ಗೊತ್ತಾ, ನಾವು ಮೊಸರು ಹೆಪ್ಪಾಕ್ತೀವಿ, ಹೆಪ್ಪಾಕಿದ ಮೊಸರನ್ನ ಕಡ್ಗೋಲ್ ತಗೊಂಡು ಕರಿತೀವಿ ಚೆನ್ನಾಗಿ. ಅವಾಗ ಎಷ್ಟೊಂದು ವಿಚಾರಗಳು ಬರುತ್ತೆ. ಅವೆಲ್ಲ ವಿಚಾರಗಳೇನಾಗತ್ತೆ, ಮನನ ಮಾಡಿದಾಗ, ಅಂದ್ರೆ ಅದನ್ನ ತಗೊಂಡು ಕರೆದಾಗ ಏನಾಗುತ್ತೆ, ಒಳ್ಳೆ ಬೆಣ್ಣೆ ಬರುತ್ತೆ. ಹಾಗೇನೆ ನಮ್ಗೆ ಬಂದಿರುವಂತ ಸದ್ವಿಚಾರಗಳ ಬಗ್ಗೆ ನಾವು ಯಾವಾಗ ಮನನ ಮಾಡ್ತೀವಿ ಅವಾಗ ಒಳಗಿಂದ ಭಗವಂತ ಬೆಣ್ಣೆ ಬಂದಾಗ ಏನಾಗತ್ತೆ ಹೇಳಿ, ಹಿಂದ್ಗಡೆಯಿಂದ ಕೃಷ್ಣ ಬರ್ತಾನೆ, ಈ ಬೆಣ್ಣೆ ತಟ್ಟಿ ಬೆಣ್ಣೆ ಕೇಳ್ತಾನೆ. ಹಂಗೆ ನಮಗೇನೆ ಒಳಗಡೆಯಿಂದ ಜ್ಞಾನೋದಯ ಆಗುತ್ತೆ. ಒಂದು ಕೆಲವು ಗುರುಗಳು ಹೇಳ್ಕೊಟ್ಟಾಗ ಬರುವಂತಹದ್ದು, ಕೆಲವು ನಮ್ಮ ಒಳಗೆ ಯಾರಿದಾರಪ್ಪ ಇಲ್ಲಿ, ನಮ್ಮ ಹೃದಯದೊಳಗೆ ಯಾರಿದ್ದಾರೆ? ಭಗವಂತ ಎಲ್ಲರ ಹೃದಯದೊಳಗಿದ್ದಾರೆ. ನಮ್ಮ ಹೃದಯದೊಳಗೂ ಇರ್ತಾನೆ, ನಿಮ್ಮ ಹೃದಯದೊಳಗೂ ಇರ್ತಾನೆ. ಅವನೇ ನಮ್ಗೆ ಏನಾರು ಒಂದು ವಿಷಯನ ನಮಗೆ ಹೊಳೀತು ಅಂದ್ರೆ, ಸಡನ್ ಆಗಿ ಏನೋ ಒಂದು ಹೊಳೆಯುತ್ತೆ, ಹಿಂಗ್ ಮಾಡಬೇಡ ಅನ್ಸುತ್ತೆ, ಹಿಂಗ್ ಮಾಡು ಅನ್ಸುತ್ತೆ. ಯಾರು ಅದನ್ನ ಹೇಳೋದು? ನಮ್ಮ ಆತ್ಮಸಾಕ್ಷಿ. ಈ ಆತ್ಮ ಅಂದ್ರೆ ಯಾರು? ಭಗವಂತ ಅಲ್ವಾ? ಆದ್ರಿಂದ ಏನಾಗುತ್ತೆ, ಈ ತರ ಎಲ್ಲ ನಮಗಾಗ್ಬೇಕು ಅಂದ್ರೆ ಆ ಭಗವತಿಯ ವಿಶೇಷವಾದಂತಹ ಗುಣಗಳು ಏನು, ಅವಳು ಯಾಕೆ ಬಂದ್ಲು, ಅವಳು ಯಾರನ್ನ ಸಂಹಾರ ಮಾಡಿದ್ಲು. ಈ ದೇವಿ ಮಹಾತ್ಮೆಯಲ್ಲಿ ನಾವು ಎರಡನ್ನ ನೋಡ್ಬೇಕು. ಒಂದೇನಂದ್ರೆ ಈ ರಾಕ್ಷಸರನ್ನ ನೋಡ್ಬೇಕು. ರಾಕ್ಷಸರು ಇವಾಗ ಹೊರಗಡೆ ಕಾಣಲ್ಲ, ಅವ್ರು ಎಲ್ಲಿದ್ದಾರೆ ಗೊತ್ತಾ? ನಮ್ಮ ಒಳಗೆ ಇದ್ದಾರೆ. ನಮ್ಮ ದೇಹದೊಳಗೆ ರಾಕ್ಷಸರು ಇದ್ದಾರೆ, ದೇವತೆಗಳು ಇದ್ದಾರೆ, ಆಯ್ತಲ್ಲ? ಈ ರಾಕ್ಷಸರ ಪವರ್ ಜಾಸ್ತಿ ಆದಾಗ ನಮ್ಮಿಂದ ಕೆಟ್ಟ ಕೆಲಸಗಳಾಗುತ್ತೆ, ದೇವತೆಗಳ ಪವರ್ ಜಾಸ್ತಿ ಆದಾಗ ನಮ್ಮಿಂದ ಒಳ್ಳೆ ಕೆಲಸ ಆಗುತ್ತೆ. ಈಗ ದೇವಿ ನಮ್ಮೊಳಗಿರೋ ರಾಕ್ಷಸರನ್ನ ಸಂಹಾರ ಮಾಡಿದಾಗ ಏನಾಗುತ್ತೆ, ನಮ್ಮೊಳಗಿರೋ ದೇವ ದೈವಿ ಶಕ್ತಿಗಳು ಜಾಸ್ತಿ ಆಗುತ್ತೆ, ನಮ್ಮಿಂದ ಒಳ್ಳೆ ಕೆಲಸಗಳಾಗುತ್ತೆ. ಸೊ ಈ ರಾಕ್ಷಸರು ಯಾರು ಅಂತಂದ್ರೆ ಅರಿಷಡ್ ವರ್ಗಗಳು ಅಂತ ಹೇಳ್ತೀವಿ. ಆರು. ಯಾವ್ದದು? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಕಾಮ ಅಂದ್ರೇನು?
ತುಂಬಾ ಆಸೆ ಪಡುತ್ತೆ. ಮಹಿಷಾಸುರ ಹೆಂಗಿದ್ದ ಅವನು? ತುಂಬಾ ಆಸೆ, ತುಂಬಾ ಆಸೆ. ಆಮೇಲೆ ನಾನೇ ಗ್ರೇಟ್, ನನ್ನ ಮೀರ್ಸೋರು ಯಾರು ಇಲ್ಲ. ಅದೇ ಮಹಿಷಾಸುರ ಅಂದ್ರೆ ಮದ, ಮದಕ್ಕೆ ಅವನು ಪ್ರತೀಕ. ಆ ಮದನ ಅವನು ಧ್ವಂಸ ಮಾಡ್ತಾನೆ. ಆಮೇಲೆ ಶುಂಭ ನಿಶುಂಭ ಏನು? ಅಹಂಕಾರ, ಮತ್ತೆ ಎಲ್ಲ ನಮ್ಗೆ ಬೇಕು, ಎಲ್ಲ ನಮ್ಗೆ ಬೇಕು. ಯಾವಾಗ್ಲೂ ಏನಂದ್ರೆ ನಾವು ಬೇರೆಯವ್ರ ಹತ್ರ ಇದ್ದಿದ್ದನ್ನ ನೋಡಿ ಸಂತೋಷ ಪಟ್ಕೋಬೇಕು, ಆಯ್ತಾ? ಅದ್ರ ಬಗ್ಗೆ ನಾವು ದುರಾಸೆ ಪಟ್ಕೋಬಾರ್ದು. ನಮ್ಗೆ ಬೇಕು, ನಮ್ಗೆ ಬೇಕು ಅಂತ ಕಸ್ಕೋಬಾರ್ದು. ಅದ್ ಅದನ್ನು ಮಾಡಕ್ ಹೋಗ್ತಾರೆ ಶುಂಭ ನಿಶುಂಭರು. ಅವ್ರನ್ನೇನ್ ಮಾಡ್ತಾಳೆ? ಸಂಹಾರ ಮಾಡ್ತಾಳೆ. ಹಿಂಗೆ ಒಬ್ರೊಬ್ರು ರಾಕ್ಷಸರಲ್ಲೂ ಕೂಡ ಈ ಅರಿಷಡ್ ವರ್ಗಗಳನ್ನ ನಾವು ಕಾಣ್ಬೇಕು. ಅದನ್ನ ನಮ್ಮೊಳಗಿಂದ ಅದನ್ನ ಹೋಗ್ಸಮ್ಮ ದೇವಿ ಅಂತ ನಾವು ಪ್ರಾರ್ಥನೆ ಮಾಡ್ತೀವಿ. ಈ ದೇವಿ ಮಹಾತ್ಮೆ ಇಷ್ಟೆಲ್ಲ ಇದು ಅದರ ಒಳಗಿಂದ ಆಗೋದು. ಈ ದೇವಿ ಮಹಾತ್ಮೆನಲ್ಲಿ ಫಲಶ್ರುತಿ ಅಂತ ಬರುತ್ತೆ. ಅದ್ರಲ್ಲಿ ದೇವಿನೇ ಹೇಳ್ತಾಳೆ, ನನ್ನ ಮಹಾತ್ಮೆಯನ್ನ ಓದದವ್ರಿಗೆ ನಾನು ಏನೇನ್ ಒಳ್ಳೇದ್ ಮಾಡ್ತೀನಿ, ಎಲ್ಲ ಭಯಗಳು ನಿವಾರಣೆ ಆಗುತ್ತೆ. ಭಯಕೃತ್ ಭಯನಾಶನ ಅಂತ ಹೇಳ್ತೀವಿ ಭಗವಂತನಿಗೆ. ಭಯ ಕೊಡೋನು ಅವನೇ, ಭಯ ಕೊಡದೇ ಇರೋನು, ಭಯ ನಿವಾರಣೆ ಮಾಡೋವನು. ಯಾರಿಗ್ ಭಯ ಇಲ್ಲ? ಇವಾಗ ನಾವ್ ಇಲ್ಲಿದ್ದೀವಿ, ನೆಕ್ಸ್ಟ್ ಮಿನಿಟ್ ನಮ್ಗೇನಾಗತ್ತೆ ಯಾರಿಗಾರ ಗೊತ್ತಾ? ಯಾವಾಗ ಏನಾಗತ್ತೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೊಳಗೂ ಒಂದು ಆತಂಕ, ಭಯ ಇದೆ. ಆ ಭಯನ ನಾಶ ಮಾಡೋವಳು ಯಾರು? ಆ ದೇವಿ. ಆದ್ರಿಂದ ಅವಳು ಹೇಳ್ತಾಳೆ, ನಾನು ಎಲ್ಲ ಭಯ ನಾಶ ಮಾಡ್ತೀನಿ ಅಂತ. ಇಲ್ಲೇನಿದೆ, ಲಿಸ್ಟ್ ಇದೆ, ಏನೇನ್ ಭಯ ಅಂತ. ಪ್ರಾಣಿಗಳ ಭಯ, ಕಾಡು, ಆಮೇಲೆ ಇದು ಜೀವ ಭಯ, ಮತ್ತೆ ಕತ್ಲು, ಮತ್ತೆ ಭೂತ ಪ್ರೇತ ಪಿಶಾಚಿಗಳು, ಮತ್ತೆ ಯಾರು ವಶೀಕರಣ ಮಾಡ್ಕೊಂಡಿದ್ರೆ, ಮಾಟ ಮಂತ್ರ ಮಾಡಿದ್ರೆ, ಯಾವ್ದು ನಡೆಯಲ್ಲ. ಆ ದೇವಿ ಮಹಾತ್ಮೆ ಕೇಳೋರಿಗೆ ಬೇರೆ ಯಾರು ಏನಾದ್ರು ಕೆಟ್ಟದ್ ಮಾಡಕ್ ಹೋದ್ರೆ ಅದು ಆಗೋದೇ ಇಲ್ಲ, ಅಂಥ ಫಲ ಇದೆ. ಮತ್ತೆ ದೇವಿ ಮಹಾತ್ಮೆ ಅಂತ ಹೇಳ್ತೀವಲ್ಲ, ದುರ್ಗಾ ಸಪ್ತಶತಿ, ಅದು ಏಳ್ನೂರಿದೆ. ಅದು ಒಂದೊಂದು ಮಂತ್ರನೂ ಕೂಡ, ಅದು ಒಂದೊಂದು ಮಂತ್ರಕ್ಕೂ ಅಷ್ಟು ಶಕ್ತಿ ಇದೆ. ಕೆಲವನ್ನ ನಾವು ಆ ಮಂತ್ರನ ದಿನಾ ಜಪ ಮಾಡೋದ್ರಿಂದ ಸಿದ್ಧಿಸ್ಕೋಬಹುದು ಅಂತಾನು ಕೂಡ ಇದರಲ್ಲಿ ಫಲದಲ್ಲೇ ಬಂದ್ಬಿಟ್ಟಿದೆ. ಅದಕ್ಕೆ ಸರಿಯಾದಂತ, ಆದ್ರೆ ಅದನ್ನೆಲ್ಲ ನೇಮದಿಂದ ಕಲ್ತ್ಕೊಂಡು ನೇಮದಿಂದ ಅನುಷ್ಠಾನ ಮಾಡ್ಕೋಬೇಕು. ಯಾಕೆ ಅಂತಂದ್ರೆ ಅದನ್ನ ತಿಳಿದಲೇ ಏನೇನೋ ಮಾಡ್ಬಿಟ್ರೆ ಉಲ್ಟಾ ಪಲ್ಟಾ ಆಗ್ತದೆ. ಅದರಿಂದ ಅದೇನು ಮಾಡಬಾರ್ದು. ಆದ್ರೆ ಈ ದೇವಿ ಕಥೆ ಕೇಳಕ್ಕೆ ಯಾವ ಕಟ್ಟು ಇಲ್ಲ, ಯಾವ ಮೆಟ್ಟು ಇಲ್ಲ. ದೇವಿ ಕಥೆನ ಪ್ರತಿದಿನ ಕೇಳಿ. ಇನ್ನೊಂದೇನಪ್ಪಾ ಅಂತಂದ್ರೆ, ಯಾವುದೇ ಕೆಲಸ ನಾವು ಮಾಡಿದ್ರು ನಿರಂತರತೆ ತುಂಬಾ ಮುಖ್ಯ. ಒಂದ್ ದಿವಸ ಬಂದೆ, ಕೇಳ್ದೆ, ಬಿಟ್ಬಿಟ್ಟೆ, ಆಗೋದಿಲ್ಲ. ಪ್ರತಿದಿನ ಕೇಳ್ಬೇಕು. ಪ್ರತಿದಿನ ಕೇಳ್ದಾಗ ಏನಾಗುತ್ತೆ, ಹಿಂದಿನ ದಿವಸ ಏನ್ ಅರ್ಥ ಆಗ್ಲಿಲ್ಲ ಅದು ಇವತ್ತು ಅರ್ಥ ಆಗುತ್ತೆ. ಮತ್ತೆ ಮಾರನೇ ದಿವಸ ಹೇಳ್ದಾಗ ಅವ್ರು ಏನ್ ಮಾಡ್ತಾರೆ, ಹಿಂದಿನ ದಿವಸ ಹೇಳಿದ ಕತೆದ್ ಒಂದ್ ಸ್ವಲ್ಪ ಭಾಗ ಹೇಳ್ತಾರೆ, ಅದು ಮತ್ತೆ ನಮ್ಮ ಮನಸ್ಸೊಳಗೆ ನಾಟತ್ತೆ. ಅವಾಗ ಏನಾಗುತ್ತೆ, ನಮ್ಮ ಒಳಗಡೆಯಿಂದ ನಾವು ಬದಲಾವಣೆ ಆಗ್ತೀವಿ. ನಮ್ಮ ಒಳಗೆ ಆ ದೈವಿಕ ಶಕ್ತಿಗಳು ಜಾಗೃತ ಆದಾಗ ಏನಾಗುತ್ತೆ, ನಮ್ಮ ಸ್ವಭಾವದಲ್ಲಿ ವ್ಯತ್ಯಾಸ ಬರುತ್ತೆ, ನಮ್ಮ ಕೆಟ್ಟ ಗುಣಗಳು ಒಳ್ಳೆ ಗುರುಗಳು ಬೇಕು. ಈ ರೀತಿ ಆದ್ರಿಂದ ನಾವೆಲ್ಲರೂ ಕೇಳಬೇಕು. ಆದ್ರಿಂದ ಜಗನ್ನಾಥ ದಾಸರು ಹೇಳ್ತಾರೆ, ಶ್ರವಣ ಮನಕಾನಂದವೀವುದು, ಭವಜನಿತ ದುಃಖಗಳ ಕಳೆಯುವುದು, ವಿವಿಧ ಸುಖಭೋಗಂಗಳೀಯುವುದು ಇಹ ಪರಂಗಳಲ್ಲಿ. ಮೊದಲನೇದಾಗಿ ಏನಾಗುತ್ತೆ, ಅದನ್ನು ಕೇಳಿದಾಗ ಒಂದು ಅರ್ಧ ಗಂಟೆನೋ ಒಂದು ಗಂಟೆನೋ ನೀವೇನ್ ಕೇಳ್ತಾ ಇರ್ತೀರಾ, ನಿಮ್ಮ ಮನಸ್ಸು ಪೂರ್ತಿ ಅದರೊಳಗೆ ಮುಳುಗೋಗ್ಬಿಡುತ್ತೆ. ಅದು ಒಂಥರ ಸಾಮೂಹಿಕ ಧ್ಯಾನದ ಥರ ಆಗುತ್ತೆ. ಕೆಲವು ಸತಿ ಅಂತೂ ಚೆನ್ನಾಗಿ ಕತೆ ಹೇಳ್ತಿದ್ರೆ ನಮ್ಮ ಕಣ್ಣು ಮುಂದೆ ಪಿಕ್ಚರ್ ಬರುತ್ತೆ, ಆ ದೇವಿ ಕತೆ ನಮ್ಮ ಕಣ್ಣು ಮುಂದೆ ಬರುತ್ತೆ. ಅವಾಗ ಏನಾಗುತ್ತೆ, ನಮಗೆ ಒಂದು ಧ್ಯಾನ ಆಗುತ್ತೆ, ಮತ್ತೆ ನಮ್ಮ ಮನಸ್ಸು ಮನೆ ತಾಪತ್ರಯ ಅದು ಇದು ಏನಿರುತ್ತೆ ಎಲ್ಲ ಮರ್ತೋಗ್ಬಿಡುತ್ತೆ. ಅಷ್ಟೊತ್ತು ನಮ್ಮ ಮನಸ್ಸಿಗೆ ತುಂಬಾ ಆನಂದ ಸಿಗುತ್ತೆ. ಶ್ರವಣ ಮನಕ್ಕೆ ಆನಂದವೀವುದು, ಭವಜನಿತ ದುಃಖಗಳ ಕಳೆವುದು. ಭವ ಅಂದ್ರೆ ಈ ಲೋಕ, ಈ ಲೋಕದಿಂದ ನಮ್ಗೆ ಏನೇನ್ ದುಃಖಗಳು ಬಂದಿದೆ ಅದನ್ನೆಲ್ಲಾನು ಕೂಡ ಕಳೆಯುತ್ತೆ. ವಿವಿಧ ಸುಖಭೋಗಂಗಳೀಯುವುದು ಇಹ ಪರಂಗಳಲ್ಲಿ. ಬೇರೆ ಬೇರೆ ಸುಖ ಭೋಗ. ಸುಖ ಅಂದ್ರೇನು? ಸುಖ ಅಂದ್ರೆ ನಮಗೆ ಸಂತೋಷ ಕೊಡುವಂಥದ್ದೆಲ್ಲ. ಭೋಗ ಅಂದ್ರೇನು? ಒಡವೆ ಇರ್ಬೋದು, ವಸ್ತ್ರ ಇರ್ಬೋದು, ಅಥವಾ ಎಲ್ಲಾರು ಟೂರ್ ಹೋಗೋದಿರ್ಬೋದು, ಇಂಥವೆಲ್ಲ ಇರುತ್ತಲ್ಲ, ಇವು ಭೋಗಗಳು. ಇದನ್ನ ಇಹ ಪರಂಗಳಲ್ಲಿ, ಇಹ ಅಂದ್ರೇನು? ಈ ಲೋಕ, ಈ ಭೂಲೋಕದಲ್ಲಿ ನಾವಿರೋ ತನಕ ನಮಗೆ ಎಲ್ಲ ಸುಖ, ಶಾಂತಿ, ನೆಮ್ಮದಿ, ಅದ್ರ ಜೊತೆ ನಾವು ಕೇಳಿದ್ದು ಕೇಳದೇ ಇರೋದು ಎಲ್ಲ ಸಿಗುತ್ತೆ, ಅದು ಭೋಗಗಳು. ಪರಂಗಳಲ್ಲಿ, ಪರ ಇವಾಗ ನಾವಿಲ್ಲಿ ಇರ್ತೀವಿ ಎಷ್ಟೋ ವರ್ಷ, ಇದಾದ್ಮೇಲೆ ನಮ್ ಗತಿ ಏನಾಗುತ್ತೆ? ಯಾವಾಗ್ಲೂ ನಾವು ಏನಾಗ್ತೀವಿ ಅಂತಂದ್ರೆ ಸಂಸಾರ ಚಕ್ರ ಅಂತ ಹೇಳ್ತೀವಿ. ಇದ್ರಲ್ಲಿ ನಾವು ಮಾಡಿರೋ ಪಾಪ ಮತ್ತೆ ಪುಣ್ಯ ಎರಡರಿಂದಾನು ಫಲಗಳು ಅನುಭವಿಸ್ಬೇಕಾಗುತ್ತೆ. ಪಾಪದಿಂದ ಮಾತ್ರ ಅಲ್ಲ, ಪುಣ್ಯದಿಂದಾನು ಫಲ ಅನುಭವಿಸ್ಬೇಕಾಗತ್ತೆ. ಆ ಪುಣ್ಯ ಫಲದಿಂದ ಮತ್ತೆ ಜನ್ಮ ಎತ್ತಿ ಅವಾಗ ನಾವು ಎಷ್ಟೋ ಸುಖಗಳನ್ನ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಪಾಪ ಪುಣ್ಯ ಎರಡರಿಂದ ಏನಾಗತ್ತೆ, ಮತ್ತೆ ಮತ್ತೆ ಹುಟ್ಟಿರ್ತೀವಿ, ಸಾಯ್ತಿರ್ತೀವಿ, ಹುಟ್ಟಿರ್ತೀವಿ, ಸಾಯ್ತಿರ್ತೀವಿ. ಇದಕ್ಕೇನಂತಾರೆ? ಸಂಸಾರ ಚಕ್ರ. ಆಯ್ತಲ್ಲ? ಈ ಸಂಸಾರ ಚಕ್ರದಿಂದ ಬಿಡಿಸೋಳು ಯಾರು? ಆ ದೇವಿನೇ, ಆ ಭಗವಂತನೇ. ಆ ಚಕ್ರದಿಂದ ಬಿಡಿಸ್ಬೇಕು ಅಂದ್ರೇನು? ನಮಗೆ ಈ ಆಸೆಗಳೆಲ್ಲ ಕಡಿಮೆ ಆಗ್ಬೇಕು. ಆ ಭಗವಂತ ಪರಮಾತ್ಮ ನೀನೇ ಬೇಕು ನಂಗೆ, ಇನ್ನೇನು ಬೇಡ ಅನ್ನೋ ಒಂದು ಮನಸ್ಥಿತಿ ಬಂದಾಗ ಮಾತ್ರ ಈ ಸಂಸಾರ ಚಕ್ರದಿಂದ ಬಿಡುಗಡೆ ಆಗುತ್ತೆ. ನಾವೆಲ್ಲ ಹುಟ್ಟಿರೋದು ಈ ಭೂಲೋಕದಲ್ಲಿ ಈ ಸಂಸಾರ ಚಕ್ರದಿಂದ ಬಿಡುಗಡೆ ಆಗಿ ಪಾರಾಗಿ ಪರಮಾತ್ಮನ ಪಾದ ಪದ್ಮಗಳನ್ನು ಸೇರ್ಕೊಳ್ಳೋದು ಅಂತಂದ್ರೆ ಮೋಕ್ಷ ಪಡೆಯೋದು. ಅದಕ್ಕೆ ನಾವು ಏನ್ ಹೇಳ್ತಾರೆ, ಧರ್ಮ, ಅರ್ಥ, ಕಾಮ, ಮೋಕ್ಷ, ನಾಲ್ಕು ಚತುರ್ವಿಧ ಪುರುಷಾರ್ಥಗಳು. ಧರ್ಮ ಮಾರ್ಗದಲ್ಲಿ ನಡಿಬೇಕು, ಧರ್ಮ ಮಾರ್ಗದಲ್ಲಿ ಸಂಪಾದನೆ ಮಾಡ್ಬೇಕು. ಆ ಸಂಪಾದನೆ ಮಾಡಿದ್ನ ಅರ್ಥ, ಅದು ಅರ್ಥ ಅಂದ್ರೆ ಸಂಪಾದನೆ. ಕಾಮ ಅಂದ್ರೇನು? ನಮ್ಗೇನೇನ್ ಕಾಮನೆಗಳಿರುತ್ತೆ ಅದನ್ನೆಲ್ಲ ಧರ್ಮ ಮಾರ್ಗದಲ್ಲೇ ನಾವು ಪೂರೈಸ್ಕೋಬೇಕು. ಆಮೇಲೆ ನಮ್ಮ ಜೀವನನು ಮೋಕ್ಷದ ದಾರಿಗೆ ನಾವು ಹಿಡಿಬೇಕು. ಹಂಗಂತ ಅಂದ್ಬಿಟ್ಟು.
ಫಸ್ಟಿಂದ ಏನು ಮಾಡದೆ ಲಾಸ್ಟಲ್ಲಿ ನಾವು ಮಾಡ್ತೀವಿ ಅಂತ ಹೋದ್ರೆ ಅವಾಗ ಏನಾಗತ್ತೆ, ನಮ್ಗೆ ಎಷ್ಟೊಂದು ಅನಾರೋಗ್ಯಗಳು ಅವೆಲ್ಲ ಇರುತ್ತೆ. ಆದ್ರಿಂದ ಮೊದ್ಲಿಂದಾನು ನಮ್ಮ ಮನಸ್ಸನ್ನ ಈ ನಿಟ್ಟಿನಲ್ಲಿ ತಿರುಗಿಸ್ಬೇಕು ಅಂತಂದ್ರೆ ಈ ತರ ಪ್ರವಚನಗಳು, ಕಥೆಗಳು, ವಿಚಾರಗಳು ನಮ್ಮ ಮನಸ್ಸಿನೊಳಗೆ ಬೀಳ್ತಾ ಇದ್ರೆ, ನಾನು ಅವಾಗ್ಲೇ ಹೇಳಿದ್ನಲ್ಲ, ನಾವ್ ಎಂಥ ಆಹಾರ ಕೊಡ್ತೀವಿ ಅಂತ ಕಡೆ ನಮ್ಮ ಮನಸ್ಸು. ನಮ್ದೇ ನಮ್ಗೇನು ಒಂದು ಶ್ರೇಯಸ್ಸು, ಒಂದು ಪ್ರೇಯಸ್ಸು ಅಂತ ಇರುತ್ತೆ. ಪ್ರೇಯಸ್ ಅಂದ್ರೆ ನಮ್ಗೆ ಇಷ್ಟ ಆಗಿರೋದು ನಾವು ಮಾಡ್ಕೊಳ್ಳೋದು, ಶ್ರೇಯಸ್ ಅಂದ್ರೆ ನಮಗೇನ್ ಒಳ್ಳೇದಾಗತ್ತೋ ಅದನ್ನ ಮಾಡೋದು. ಆದ್ರಿಂದ ಶ್ರೇಯಸ್ಕರವಾದಂತಹ ಒಂದು ವಿಚಾರಧಾರೆಗಳನ್ನ ಈ ಪ್ರವಚನದಲ್ಲಿ, ಈ ದೇವಿ ಮಹಾತ್ಮೆ ಪ್ರವಚನದಲ್ಲಿ ಇನ್ನು ಮುಂದೆ ಒಂಬತ್ತು ದಿನ ನೀವು ಕೇಳಲಿದ್ದೀರಿ. ಅದರಲ್ಲಿ ನಿಮ್ಮ ಮನಸ್ಸನ್ನ ಸಂಪೂರ್ಣವಾಗಿ ತಲ್ಲೀನಗೊಳಿಸಿ ಅಂತರಂಗದಿಂದ ಕೇಳಿ. ಕೇಳೋದು ಅಂದ್ರೆ ಏನು, ಸುಮ್ಮನೆ ಈ ಕಡೆ ಕಿವಿಯಿಂದ ಕೇಳೋದು, ಈ ಕಡೆ ಕಿವಿಯಿಂದ ಬಿಟ್ಬಿಡೋದಲ್ಲ. ಏನ್ ಒಳಗ್ ಬರುತ್ತೆ ಅದ್ರ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ, ಹೌದಲ್ವಾ, ಹಿಂಗ್ ಹೇಳಿದ್ರಲ್ವಾ, ನಾನ್ ಏನ್ ಮಾಡ್ತಾ ಇದ್ದೀನಿ. ಇವಾಗ ಒಂದ್ ದಿವಸ ಎಲ್ಲ ಫುಲ್ಲು ನೀವು ಮಲ್ಕೊಂಡೇ ಇದ್ದೀರಾ ಅಂದ್ರ ನಿಮ್ಮೊಳಗೆ ಯಾವ ಗುಣ ಜಾಗೃತ ಆಗಿದೆ? ತಮೋ ಗುಣ, ತಾಮಸ ಗುಣ ಜಾಗೃತ ಆಗಿದೆ. ಒಂದ್ ದಿವಸ ಎಲ್ಲ ನೀವು ಭಜನೆ, ಕೀರ್ತನೆ, ದೇವ್ರ ಪೂಜೆನೆ ಮಾಡ್ತಾ ಇದ್ದೀರಿ ಅಂದ್ರೆ ನಿಮ್ಮೊಳಗೆ ಸಾತ್ವಿಕ ಗುಣ ಜಾಗೃತ ಆಗಿದೆ ಅಂತ. ನಿಮ್ ಮನ್ಸಲ್ಲಿ ಆಲಸ್ಯ ಬಂತು ಅಥವಾ ಏನೋ ಒಂದು ಹೊಟ್ಟೆ ಕಿಚ್ಚೋ, ಯಾರ ಬಗ್ಗೆನೋ ಅಸಹ್ಯನೋ ಅಸೂಯೆನೋ ಮೂಡ್ತು ಅಂದ್ರೇನು, ದುಷ್ಟಶಕ್ತಿಗಳು ನಿಮ್ ಮೇಲೆ ಕೈ ಆಡಿಸ್ತಾ ಇದೆ ಅಂತ. ಅವಾಗ ಏನ್ ಮಾಡ್ಬೇಕು? ತಕ್ಷಣ ಜಾಗೃತ ಆಗ್ಬೇಕು. ದೇವಿ ಸ್ತೋತ್ರಗಳಿದೆ, ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣ ನಮಸ್ತೆ. ಸರ್ವಮಂಗಳ ಮಾಂಗಲ್ಯ, ಎಲ್ಲರಿಗೂ ಮಂಗಳ ಮಾಡುವಂತಹ ದೇವಿ, ಮಾಂಗಲ್ಯ ಪ್ರದೆ. ಮಂಗಳ ಅಂದ್ರೆ ಎಲ್ಲ ಮಂಗಳ ಮಾಡುವಂತವಳೆ ಸರ್ವಮಂಗಳ. ಶಿವೆ, ಶಿವ ಈಶ್ವರನ ಪತ್ನಿ, ಸರ್ವಾರ್ಥ ಸಾಧಕೆ, ಎಲ್ಲ ನಮ್ಗೇನೇನ್ ಬೇಕೋ ಎಲ್ಲ ಕೊಡ್ತಾಳೆ. ಸರ್ವಾರ್ಥ ಸಾಧಕೆ ಶರಣ್ಯ, ಶರಣಾಗೋದು. ಶರಣಾಗೋದಕ್ಕಿಂತ ಬೇರೆ ಏನು ಹೇಳಿಲ್ಲ. ನಮ್ಮ ಆ, ಆಧ್ಯಾತ್ಮಿಕ ತತ್ವದಲ್ಲಿ ತುಂಬಾ ಮುಖ್ಯವಾದದ್ದು ಶರಣಾಗತಿ. ನಾವು ಯಾವಾಗ ಶರಣಾಗ್ತೀವಿ, ಭಗವಂತ ಏನಂತಾನೆ, ಬಾ ನನ್ನ ಹತ್ರ ಬಾ. ನಾವೆಲ್ಲ ಯಾರು? ಮಕ್ಕಳು ಅಲ್ವಾ? ನಮ್ಮ ಮಕ್ಕಳು ಚೇಷ್ಟೆ ಮಾಡ್ತಾರೆ, ಆಮೇಲಿಂದ ಬರ್ತಾರೆ, ಅಮ್ಮ ಸಾರಿ ಅಂತಾರೆ. ಅವಾಗ ಏನಾಗುತ್ತೆ, ನಾವೇ ಒಂದ್ ಏಟ್ ಕೊಟ್ಟಿದ್ವಿ ಅಂದ್ರೆ ಯಾಕಾರು ಕೊಟ್ವು ಅಂತ ಹೇಳ್ಬಿಟ್ಟು ತಬ್ಕೊಂಡು ಮುದ್ದು ಮಾಡ್ತಾರೆ, ಹೌದಲ್ವಾ? ಹಂಗೆ ಭಗವಂತನೂ ಅಷ್ಟೇ, ಅವ್ನಿಗೇನ್ ಬೇಕು, ನಾವು ಒಳ್ಳೆಯವರಾಗ್ಬೇಕು. ನಾವೆಲ್ಲಾರು ದುಷ್ಟತನ ಮಾಡಿದ್ರೆ ಶಿಕ್ಷೆ ಕೊಡ್ತಾನೆ, ಶಿಕ್ಷೆ ಕೊಟ್ಟು ಮತ್ತೆ ಮುದ್ದು ಮಾಡ್ತಾನೆ, ಒಳ್ಳೇದ್ ಮಾಡ್ತಾನೆ. ಆದ್ರಿಂದ ಶರಣ, ಅದಕ್ಕೆ ಶರಣಾಗತ ವತ್ಸಲ ಅಂತ ಕರೀತಾರೆ ಭಗವಂತನ. ಯಾವಾಗ್ಲೂ ಏನಂತ ಕರೀತಾರೆ? ಶರಣಾಗತ ವತ್ಸಲ, ಭಕ್ತ ವತ್ಸಲ, ಭಕ್ತ ಪರಾಧೀನ. ಆದ್ರಿಂದ ನಾವೆಲ್ಲರೂ ನಮ್ಮೊಳಗೆ ಭಕ್ತಿ, ಶ್ರದ್ಧೆ, ಶ್ರದ್ಧೆ ತುಂಬಾ ಇಂಪಾರ್ಟೆಂಟ್. ಕೃಷ್ಣ ಏನ್ ಹೇಳ್ತಾನೆ, ಶ್ರದ್ಧಾವಾನ್ ಲಭತೆ ಜ್ಞಾನ. ಯಾರಿಗೆ ಶ್ರದ್ಧೆ ಇರುತ್ತೆ ಅವರಿಗೆ ಮಾತ್ರ ನಾನು ಜ್ಞಾನವನ್ನ ಕೊಡ್ತೀನಿ ಅಂತ ಹೇಳ್ತಾನೆ. ಶ್ರದ್ಧೆ ಅಂದ್ರೇನು? ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ,
ಹಂಡ್ರೆಡ್ ಪರ್ಸೆಂಟ್ ಒಂದು ಚೂರು ಡೌಟ್ ಇರಬಾರ್ದು. ಡೌಟ್ ಇತ್ತು ಅಂತಂದ್ರೆ ನಿಮಗೆ ಅದು ಕಲ್ತು. ಒಂದು ಚೂರು ಡೌಟ್ ಇರಬಾರ್ದು. ಇದನ್ನ ಹೇಳ್ಕೊಳ್ಳಿ, ನಿಮಗೆ ಒಳ್ಳೇದಾಗತ್ತೆ ಅಂದ್ರೆ ನಮ್ಗೆ ಒಳ್ಳೇದಾಗೇ ಆಗತ್ತೆ. ಒಂದ್ ಕತೆ ಇದೆ, ಒಂದು ಮಳೆ ಬರುತ್ತೆ, ಇಲ್ಲಿ ಹೋಮ ಆಗತ್ತೆ ಅಂದ್ರೆ ಒಂದ್ ಅಜ್ಜಿ ಛತ್ರಿ ಇಟ್ಕೊಂಡ್ಬಂದಿರ್ತಾಳೆ, ಅಷ್ಟು ಶ್ರದ್ಧೆ. ಈ ತರ ಶ್ರದ್ಧೆಯನ್ನ ನಾವು ತಗೊಂಡು ಶ್ರದ್ಧೆಯಿಂದ ಈ ಪ್ರವಚನ ಏನ್ ನಡೆಸ್ತಾ ಇದ್ದಾರೆ ಈ ದೇವಿ ಸನ್ನಿಧಾನದಲ್ಲಿ ಪ್ರತಿದಿನ ಬಂದು ಕೇಳೋಣ. ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಆ ದೇವಿ ನಮ್ಗೆಲ್ಲರಿಗೂ ಸನ್ಮಂಗಳ ಮಾಡ್ಲಿ ಅಂತ ನಾನು ಪ್ರಾರ್ಥಿಸ್ತೀನಿ. ನಾನೇನ್ ಬಹಳ ದೊಡ್ಡವಳಲ್ಲ, ಪಾಪ ಮೇಡಮ್ ವಿಶ್ವಾಸದಿಂದ ಕರೆಸಿದ್ದಾರೆ. ನನ್ ತಿಳಿದಷ್ಟು ಎರಡು ಮಾತು ಇದು ದೇವಿ ಮಹಾತ್ಮೆ ಯಾಕೆ ಕೇಳ್ಬೇಕು ಅಂತ ಹೇಳಿದ್ರು, ಅದ್ರ ಬಗ್ಗೆ ಹೇಳಿದ್ದೀನಿ. ಒಂದು ಶ್ರವಣದ ಮಹಾತ್ಮೆ, ಇನ್ನೊಂದು ದೇವಿ ಮಹಾತ್ಮೆ ಸ್ತೋತ್ರಗಳು, ಕಥೆನೆಲ್ಲ ಪವರ್ ಇದೆ. It is a very powerful. ಯಾಕಂದ್ರೆ ಇದ್ರಲ್ಲಿ ಫುಲ್ ದೇವಿ ಸಂಹಾರ ಮಾಡ್ತಾಳೆ. ನೀವು ನೋಡ್ತಾ ಹೋದ್ರೆ ಒಬ್ರಾದತ್ನ ಒಬ್ರು ರಾಕ್ಷಸರು ಬರ್ತಾರೆ, ಬೇರೆ ಬೇರೆ ದುರ್ಗುಣದಲ್ಲಿರೋರು, ಅವ್ರನ್ನೆಲ್ಲ ಸಂಹಾರ ಮಾಡ್ಕೋತಾ ಹೋಗ್ತಾಳೆ ದೇವಿ. ಆಮೇಲೆ ಇನ್ನೊಂದೇನ್ ಗೊತ್ತಾ, ಆ ದೇವತೆಗಳೆಲ್ಲ ಫಸ್ಟ್ ಮಹಿಷಾಸುರ ಸಂಹಾರ ಆಗ್ಬಿಡುತ್ತೆ, ಅವನ್ ಸ್ವರ್ಗ ಕಿತ್ಕೊಂಡ್ಬಿಟ್ಟಿರ್ತಾನೆ. ಅವಾಗ ದೇವಿ ಆಯ್ತು, ನೀವ್ ಯಾವಾಗ ನೆನ್ಸ್ಕೊಂಡ್ರು ನಾನ್ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿರ್ತಾಳೆ. ಅವಾಗ ಶುಂಭ ನಿಶುಂಭರ್ದು ಹಾವಳಿ ಆಗುತ್ತೆ. ಅವಾಗ ಈ ದೇವತೆಗಳೆಲ್ಲ ನಿಂತ್ಕೊಂಡು ಸ್ತೋತ್ರ ಮಾಡ್ತಾರೆ, ಅಮ್ಮ ನೀ ಬರ್ತೀನಿ ಅಂದಿದ್ಯಲ್ಲ ಅಂತ. ಪಾರ್ವತಿ ದೇವಿ ಸ್ನಾನ ಮಾಡ್ಕೋತಾ ಇರ್ತಾಳೆ ಗಂಗಾನದಿ. ಆ ಸ್ನಾನ ಮಾಡ್ಕೊಂತಿರೋ ಮೈಯಿಂದಾನೆ ಇನ್ನೊಂದ್ ದೇವಿ ಹೊರಗಡೆ ಬರ್ತಾಳೆ, ಕೌಶಿಕಿ ಅಂತ. ಅವಳು ಬಂದು ಇವ್ರ ಜೊತೆ ಎಲ್ಲ ಕಾದಾಡ್ತಾಳೆ. ಅಂದ್ರೆ ದೇವಿ ಏನು, ನಾವು ಸ್ತೋತ್ರ ಮಾಡಿದ್ರೆ ನಾನ್ ಬಂದೇ ಬರ್ತೀನಿ ಅಂತ ತೋರ್ಸಕ್ಕೋಸ್ಕರ. ಹೆಂಗ್ ಬರ್ತಾಳೆ ನಮ್ಗ್ ಗೊತ್ತೇ ಆಗಲ್ಲ ಹೆಂಗೆ ಅಂತ ಅಂದ್ಬಿಟ್ಟು. ಎಷ್ಟೋ ಜನಕ್ಕೆ ಅನುಭವ ಆಗಿರ್ಬೋದು, ನಮ್ಗೆ ಇಷ್ಟ್ ತುಂಬಾ ಕಷ್ಟ ಬಂದಿದ್ಯಪ್ಪ ಏನ್ ಮಾಡೋದು ಅಂತ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದಾಗ ಹೆಂಗೋ ನಿವಾರಣೆ ಆಗುತ್ತೆ, ಯಾರೋ ಬರ್ತಾರೆ ಏನೋ ಸಹಾಯ ಮಾಡ್ತಾರೆ, ನಿವಾರಣೆ ಆಗೋಗ್ಬಿಡುತ್ತೆ. ಈ ರೀತಿ ಎಲ್ಲ ಅನುಭವಗಳು ಈಗ ಈ ಕಲಿಯುಗದಲ್ಲೂ ಆಗ್ತಾ ಇದೆ ಅಂತಂದ್ರೆ ದೇವಿ ಶಕ್ತಿಗೆ ಪಾರವೇ ಇಲ್ಲ. ಆದ್ರಿಂದ ಎಲ್ಲರೂ ಕೂಡ ಭಕ್ತಿ ಶ್ರದ್ಧೆಯಿಂದ ಕೇಳ್ರಿ, ತುಂಬಾ ಚೆನ್ನಾಗಿದೆ, ಎಲ್ಲ ಒಳ್ಳೇದಾಗ್ಲಿ. ನನಗೆ ಈ ಅವಕಾಶ ಕೊಟ್ಟಂತ ನಾಗರತ್ನ ಮೇಡಮ್ ಅವ್ರಿಗೆ ಮತ್ತೆ ದೇವಸ್ಥಾನದ ಕಮಿಟಿಯವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ.
ಇವತ್ತು ಮೂರು ಫ್ಯಾಮಿಲಿ ತುಂಬಿದ ಕೊಡ ತುಳುಕಲ್ಲ ಅನ್ಲಿಕ್ಕೆ ಎಷ್ಟು ಸಂಸ್ಕಾರ ಅವ್ರಿಗಿದೆ ಅಂದ್ರೆ, ಅತ್ತೆಗೆ ತಕ್ಕ ಸೊಸೆ ಅಂತ. ಅತ್ತೆಗೆ ಪ್ರತಿಯೊಂದು ಆಧ್ಯಾತ್ಮಿಕದಲ್ಲಿ.
ದೀಪ ಹಚ್ಚದಾರ ಆ ಕಡೆಯಿಂದ ಬೆಳಗ್ಗೆ ಹಚ್ಚಲ್ಲಿ.
ಎಲ್ಲಿಲ್ಲ.
ಅಲ್ಲ, ಹಚ್ಚಿ ಇಡೋದಾದ್ರೆ ಇಡ್ರಿ.
ಹೌದಾ?
ನೀವು ಹನ್ನೊಂದು ಗಂಟೆಗೆ ಬರ್ತೀವಿ ಬರ್ರಿ, ಹನ್ನೆರಡು ಹೇಳಿದ್ರು ಅವ್ರು. ಹನ್ನೊಂದು ಗಂಟೆಗೆ ಬರ್ರಿ ಅಂತ ಹೇಳಿದ್ರು.
ಇಲ್ಲ ಸರ್, ನಿನ್ನೆ ಹೋಗಿ ನಾನು ಮತ್ತೆ ಇವರು ದುರ್ಗಮ್ಮ ದೇವಸ್ಥಾನದಲ್ಲಿ ಇದ್ದಾರಲ್ಲ.